ಮನೇಲಿ ಮಾಡೋದು ಹೆಂಗಿರುತ್ತೋ ಸೇಮ್ ಅದೇ ಥರನೇ ಇರುತ್ತಾ? ಏನು ಇಷ್ಟ ನಿಮಗೆ?
ಇಲ್ಲಿ ಮಾಡೋ ಪ್ರತಿಯೊಂದು.
ವಸ್ತು ಇಷ್ಟ.
ಹಳೆ ಅಗ್ರಹಾರ ಅಂತಂದರೆ ಯಾರನ್ನ ಹೇಳ್ತಾರೆ?
ಓಕೆ, ಎಷ್ಟು ಟೈಮ್ ಬೇಕಾದ್ರೆ ನೀವು ರೈಸ್ ಹಾಕೊಂಡು ತಿನ್ಬೋದು. ಹೊಟ್ಟೆ ತುಂಬ ಊಟ.
ಖಂಡಿತ
ನಾನು ತುಪ್ಪನೇ ಹಾಕಿಲ್ಲ, ತುಪ್ಪ ಹಾಕ್ತೀನಿ ಅಂದರೆ ಸಾಕು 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 ಸಾಕು.
ಖಂಡಿತ ಆಗ್ತಾರಲ್ಲ ನೋಡಿ ಅಲ್ಲಿ.
ಎಲ್ರಿಗೂ ನಮಸ್ಕಾರ, ನಾನು ಸಂತು. ಇವತ್ತು ಕೊಳ್ಳೇಗಾಲದಲ್ಲಿ ಒಂದು ಒಳ್ಳೆ ಮಧ್ಯಾಹ್ನ ಊಟ ಮಾಡೋಣ ಅಂತ ನಾನು ಬಂದಿರೋ ಜಾಗ ಯಾವುದಪ್ಪ ಅಂತಂದರೆ ಅನುಗ್ರಹ ಮೆಸ್ ಅಂತ. ಇಲ್ಲೇನಪ್ಪ ಸ್ಪೆಷಲ್ ಅಂತಂದರೆ ಅರವತ್ತು ರೂಪಾಯಿಗೆ ಅನ್ಲಿಮಿಟೆಡ್ ಆಗಿ ಊಟ ಕೊಡ್ತಾ ಇದ್ದಾರೆ. ಎಷ್ಟು ಟೈಮ್ ಬೇಕಾದ್ರೆ ನೀವು ರೈಸ್ ಹಾಕೊಂಡು ತಿನ್ಬೋದು. ಒಂದು ಹೋಮ್ಲಿ ಸ್ಟೈಲ್ ಫುಡ್ನ ಇಲ್ಲಿ ಸರ್ವ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಒಂದು ಒಳ್ಳೆ ಬಾಳೆ ಎಲೆ ಊಟ, ಬಾಳೆ ಎಲೆ ಊಟ ಅಂತಲೂ ಹೇಳ್ಬೋದು. ಸಿಕ್ಕಾಪಟ್ಟೆ ಕ್ರೌಡ್ ಇದ್ದಾರೆ. ಹೋಗೋಣ, ಓನರ್ನ ಮಾತಾಡ್ಸೋಣ, ಈ ಫುಡ್ಡು ಏನೇನು ಸಿಗುತ್ತೆ, ಎಷ್ಟು ಅನ್ಲಿಮಿಟೆಡ್ ಕೊಡ್ತಾರೆ, ವರ್ಕೌಟ್ ಆಗ್ತಾ ಇದೆಯಾ, ಪ್ರತಿಯೊಂದು ಕೇಳಿ ತಿಳ್ಕೊಳ್ಳೋಣ. ಜೊತೆಗೆ ಇವರ ಅನ್ಲಿಮಿಟೆಡ್ ಬಾಳೆ ಎಲೆ ಊಟನ ಕೂಡ ಟ್ರೈ ಮಾಡೋಣ. ಅದಕ್ಕೂ ಮುಂಚೆ ಯಾರು ನಮ್ಮ FOODIE KANNADIGA YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಇವರ ಬಾಳೆ ಎಲೆ ಊಟನ ತಿನ್ನೋಣ. ಅಮ್ಮ ನಮಸ್ತೆ, ತಮ್ಮ ಹೆಸರಮ್ಮ?
ನಮಸ್ತೆ ಸರ್, ನಳಿನ ಅಂತ.
ನಳಿನ ಅಂತ. ಅನುಗ್ರಹ ಮೆಸ್ ಯಾವಾಗ ಶುರುವಾಗಿದ್ದು?
ಅನುಗ್ರಹ ಮೆಸ್ ಹತ್ತು ವರ್ಷ ಆಗಿದೆ.
ಹತ್ತು ವರ್ಷ ಆಗಿದೆ. ಇದೇ ಜಾಗದಲ್ಲಿ ಮಾಡ್ತಾ ಇದ್ದೀರಾ?
ಖಂಡಿತ ಇದೇ ಜಾಗದಲ್ಲಿ.
ಓಕೆ, ಫುಲ್ ಮನೆ ಫುಲ್ ಮನೇಲೇ ಮಾಡ್ತಾ ಇದ್ದೀರಾ?
ಹಾಂ, ಮನೇಲೇನೆ.
ಮನೇಲೆ ಏನೇನು ಸಿಗುತ್ತೆ?
ಅನ್ನ ಹುಳಿ ಅಂದರೆ I ಮೀನ್ ಅನ್ನ, ತಿಳಿ ಸಾರು, sambar, ಒಂದು ಪಲ್ಯ, ಒಂದು ಸಾಗು, ಉಪ್ಪು, ಉಪ್ಪಿನಕಾಯಿ, ಹಪ್ಪಳ, ಆಮೇಲೆ ಬಾಳೆ ಮೊಟ್ಟೆ, ತುಪ್ಪನೂ ಹಾಕ್ತೀವಿ.
Okay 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 okay. ಬಾಳೆ ಎಲೆ ಊಟ ಕಂಪ್ಲೀಟು. ಹಾಂ, ಎಷ್ಟು ಎಷ್ಟು ಚಾರ್ಜ್ ಮ್ಯಾಮ್?
ಹದಿನಾ ಹಾಂ ಅರವತ್ತು ರೂಪಾಯಿ
ಅರವತ್ತು ರೂಪಾಯಿ. ಎಷ್ಟು ಐಟಮ್ ಬರುತ್ತೆ ಟೋಟಲ್ಲು?
ಟೋಟಲ್. ಅದೇ ಅನ್ನ, ಸಾಂಬಾರು, ತಿಳಿ ಸಾರು, ಮೂರು ಸತಿನೂ ಫುಲ್ ರೈಸ್ ಹಾಕ್ತೀವಿ.
ಓಕೆ ಓಕೆ, ಎಷ್ಟು ಕೇಳ್ತೀರೋ ಅಷ್ಟು ಹಾಕ್ತೀರಾ?
ಖಂಡಿತ
ಓಕೆ, ರಸಮ್ಗೊಂದು ಬಾರಿ, ಸಾಂಬಾರ್ಗೊಂದು ಬಾರಿ, ಮತ್ತು ಮೊಸರಿಗೊಂದು ಬಾರಿ.
ಹೌದು, ತುಪ್ಪನೂ ಹಾಕ್ತೀವಿ.
ತುಪ್ಪನೂ ಹಾಕ್ತೀರಾ ರೈಸ್ಗೆ? ಓಕೆ, ಇದ್ರ ಎಕ್ಸಾಕ್ಟ್ ಲೊಕೇಶನ್ ಮ್ಯಾಮ್ ಯಾವ ಜಾಗದಲ್ಲಿ ಬರುತ್ತೆ?
ಇದು ಇದು ಎಲ್ ಐ ಸಿ ಆಫೀಸ್ ಮುಂಭಾಗ ಅಂತ.
ಎಲ್ ಐ ಸಿ ಆಫೀಸ್ ಮುಂಭಾಗ.
ಹಳೆ ಅಗ್ರಹಾರ ಅಂತಂದರೆ ಯಾರನ್ನ ಹೇಳ್ತಾರೆ, ಪೊಲೀಸ್ ಸ್ಟೇಷನ್ ಮುಂದೆ ಅಂತಂದ್ರೂ ಹೇಳ್ತಾರೆ.
ಓಕೆ, ಅಗ್ರಹಾರ ಅಂತ ಹೇಳಿದ್ರೆ. ಓಕೆ ಓಕೆ ಓಕೆ, ಇದರ timings ma'am?
ಖಂಡಿತ. Timings twelve to four. By chance ಏನೋ ಇದ್ದರೆ ಫೋರ್ ತರ್ಟಿವರೆಗೂ ಇದ್ದರೆ ಮ್ಯಾಕ್ಸಿಮಮ್ ಖಂಡಿತ ಮಾಡ್ತೀವಿ.
ಹಾಂ, ಐಟಮ್ ಇರೋವರೆಗೂ ಕಂಟಿನ್ಯೂ ಮಾಡ್ತೀರಾ? ಓಕೆ, ಹೊಟ್ಟೆ ತುಂಬ ಊಟ, ಪ್ರಾಫಿಟ್ ಜನಕ್ಕೆ, ನಿಮ್ಗೆ ಪ್ರಾಫಿಟ್ ಬಂದಿಲ್ಲ ಅಂದ್ರೆ ಪರವಾಗಿಲ್ಲ, ಜನಕ್ಕೆ ಹೆಲ್ಪ್ ಆಗಲಿ ಅಂತ.
ಖಂಡಿತ ಖಂಡಿತ.
ಓಕೆ,
ಎಲ್ಲ ಇಲ್ಲೇ ಊಟ ಮಾಡ್ತೀಯಾರೆ, ಒಂದ್ಸತಿ ಅವ್ರನ್ನೂ ಬೇಕಾದ್ರೆ ನೀವು ಕೇಳ್ಬೋದು.
ಕೇಳಿ. ಓಕೆ ಮ್ಯಾಮ್, ಕೇಳಿ ನೋಡ್ತೀನಿ.
ಖಂಡಿತ ಖಂಡಿತ.
ಓಕೆ, ರೆಸ್ಪಾನ್ಸ್ ಹೇಗಿದೆ ಮ್ಯಾಮ್?
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ
ಚೆನ್ನಾಗಿದೆ, ಕ್ರೌಡ್ ಬರ್ತಾ ಇದ್ದಾರೆ. ಹನ್ನೊಂದು ವರ್ಷ ಇದೇ ಜಾಗದಲ್ಲಿ ಮಾಡ್ತಾ ಇದ್ದೀರಾ?
ಇದೇ ಜಾಗದಲ್ಲಿ.
Okay, thank you ma'am.
Thank you so much sir.
ಒಂದಾಕಿ ಒಂದಾಕಿ ಒಂದು ಸಾಕು. ಏನು ಇಷ್ಟ ನಿಮ್ಗೆ ಇಲ್ಲಿ?
ಗಿರೀಶ್ ಅಂತ.
ಏನು ಇಷ್ಟ ನಿಮಗೆ?
ಇಲ್ಲಿ ಮಾಡೋ ಪ್ರತಿಯೊಂದು
ವಸ್ತು ಇಷ್ಟ. ಚಪಾತಿ ತುಂಬ ಸಾಫ್ಟಾಗಿದೆ, ಅಷ್ಟೊಂದೇನು ಇದಾಗಿಲ್ಲ, ರೆಗ್ಯುಲರಾಗಿ ಮಾಡ್ತಾನೆ ಇರ್ತಾರೆ. ಫಸ್ಟು ಸಾಗು ಜೊತೆ ಟ್ರೈ ಮಾಡೋಣ. ಸಾಗು ಪಲ್ಯ ಜೊತೆಗೆ ಉಪ್ಪಿನಕಾಯಿ ಮತ್ತು ಒಂದು ಸ್ವಲ್ಪ ಉಪ್ಪು ಹಾಕ್ತಾರೆ. ರೈಸು ಮೂರು ಟೈಮ್ ಹಾಕ್ತಾರಂತೆ, ಎಷ್ಟು ಬೇಕಾದ್ರೆ ಎಷ್ಟು ಹಾಕ್ಸ್ಕೋಬೋದು. ಫಸ್ಟು ಚಪಾತಿ ಚಪಾತಿನ ಟ್ರೈ ಮಾಡೋಣ, ತುಂಬ ಸಾಫ್ಟಾಗಿದೆ. ಹೌದಾ? ಹೋಮ್ ಸ್ಟೈಲು, ಮನೇಲಿ ಮಾಡೋದು ಹೆಂಗಿರುತ್ತೋ ಸೇಮ್ ಅದೇ ಥರನೇ ಇರುತ್ತೆ. ಮೊದಲೇ ಹೇಳ್ಬಿಟ್ರು ಅವರು, ಸರ್ ನಾವು ಸೋಡಾ ಯೂಸ್ ಮಾಡ್ತಾಯಿಲ್ಲ, ಬಿಸ್ನೆಸ್ ಪರ್ಪಸ್ ಅಂತ ಅಲ್ವೇ ಅಲ್ಲ, ಬಂದವರು ತೃಪ್ತಿಯಾಗಿ ಊಟ ಮಾಡ್ಕೊಂಡು ಹೋಗ್ಬೇಕಂತ ಮಾಡ್ತಾಯಿದ್ವಿ ಅಂತಂದರು. ಹ್ಞೂ ಒಂದು ಡೀಸೆಂಟ್ ಆಗಿರೋಂಥ ಸಾಗು, ಸಾಫ್ಟ್ ಆಗಿರೋಂಥ ಒಂದು ಚಪಾತಿ, ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ತೀನಿ. ನೆಕ್ಸ್ಟು ರೈಸ್ ಬರುತ್ತೆ, ರೈಸ್ ಟ್ರೈ ಮಾಡೋಣ.
ಸಾಕು.
ರೈಸ್ ಹಾಕಿದ್ದಾರೆ ಅನ್ಲಿಮಿಟೆಡು, ಬಟ್ ನಾನು ಕಂಟಿನ್ಯೂಸ್ ಶೂಟ್ ಇರೋದ್ರಿಂದ ತಿನ್ನೋಕ್ಕಾಗಲ್ಲ ಅಂತ ಕಮ್ಮಿ ಹಾಕ್ಸ್ಕೊಂಡಿದ್ದೀನಿ. ನೀವು ಬಂದರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಸ್ಕೊಳ್ಳಿ. ರೈಸ್ ಹಾಕ್ತಾರೆ, ಸಾಂಬಾರು ಹಾಕ್ತಾರೆ, ರಸಮ್ ಜೊತೆಗೆ ಹಾಕ್ತಾರೆ, ಅದಲ್ಲದೆ ಮಜ್ಜಿಗೆ ಜೊತೆನೂ ಹಾಕ್ತಾರಂತೆ. ಮಜ್ಜಿಗೆನ ಮೊಸರು ಹಾಕ?
ಮೀಡಿಯಮ್ ಆಗಿರುತ್ತೆ.
ಮೊಸರು ಮೀಡಿಯಮ್ ಆಗಿರುತ್ತೆ. ಆ ಕಡೆ ಮೊಸರು ಅಲ್ಲ, ಆ ಕಡೆ ಮಜ್ಜಿಗೆನಲ್ಲ, ಮೀಡಿಯಮ್ ಆಗಿರುತ್ತೆ. ನಾನು ತುಪ್ಪನೇ ಹಾಕಿಲ್ಲ, ತುಪ್ಪ ಹಾಕ್ತೀನಿ ಅಂದರೆ ಸಾಕು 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 ಸಾಕು.
ಖಂಡಿತ ಆಗ್ತದಲ್ಲ ನೋಡಿ ಅಲ್ಲಿ ಆಗ್ತದಳೆ ಎಲ್ರಿಗೂ.
ಎಲ್ರಿಗೂ ತುಪ್ಪ ಹಾಕ್ತೀರಾ? ಓಕೆ,
ಸರ್, ಸ್ಟಾರ್ಟಿಂಗಿಂದನೂ ಬಿಸ್ಲರಿನೇ ಹಂಗೆ ತುಪ್ಪನೂ ಅದು ಈಕ್ವಲ್ ಆಗಿ.
ಹಾಂ ಓಕೆ, ಎರಡು ಈಕ್ವಲ್ ಆಗಿ. ಬಿಸ್ಲೇರಿ ಕುಡಿಯೋ ನೀರು ಬಿಸ್ಲೇರಿನಾ?
ಹಾ, ಖಂಡಿತ.
Okay, super. ಹಾಂ ಹಾಂ, ಸೊಪ್ಪು ಹಾಕಿ ಮೂಲಂಗಿ ಸಾಂಬಾರು ಮಾಡಿದ್ದಾರೆ, ತಿಕ್ಕಾಗಿದೆ.
ಟ್ವೆಂಟಿ ರುಪೀಸ್
ಟ್ರೈ ಮಾಡೋಣ. ತುಪ್ಪ ಬೇರೆ ಜಾಸ್ತಿ ಹಾಕಿದ್ದಾರೆ. ತುಪ್ಪ ಒಂದೇ ಟೈಮಲ್ಲಿ ಲಿಮಿಟೆಡಾ? ಕೇಳಿದ್ರೆ ಹಾಕ್ತಾ ಇರ್ತೀರ. ರೈಸ್ ತಿನ್ನೋಣ. ಹ್ಞೂ, ಚೆನ್ನಾಗಿದೆ. ಕ್ರೌಡ್ ಏನಕ್ಕೆ ಬರ್ತಾರೆ ಅಂದರೆ ಒಂದೊಳ್ಳೆ ಮನೆ ಊಟ, ಅದು ಅರವತ್ತು ರೂಪಾಯಿಗೆ ಅನ್ಲಿಮಿಟೆಡ್ ಆಗಿ, ಅದು ನಮ್ಮ ಕೊಳ್ಳೇಗಾಲದಲ್ಲಿ. ಕೊಳ್ಳೆ ಮೈಸೂರಿನ ಬೆಟ್ಟಕ್ಕೆ ಹೋಗ್ಬೇಕಾದ್ರೆ ಅದೇ ಅದೇ ಬೆಟ್ಟಕ್ಕೆ ಹೋಗೋರಿಗೆ ಇಲ್ಲ ಇಲ್ಲೇ ಬ್ಯಾಟಿಂಗ್ ಮಾಡ್ಬೋದು.
ಬಾತ್ರೂಮ್ ಬೆಟ್ಟಕ್ಕೆ ಹೋದ್ರೆ ಇಲ್ಲೇ ಬ್ಯಾಟಿಂಗ್ ಮಾಡ್ಬೋದು.
ಅದೇ ಒಂದು ಮನೆ ತ ಮನೆ ಶೈಲಿ ಊಟನ ತಿನ್ನಬೇಕು ಅಂದರೆ ಈ ಒಂದು ಜಾಗ ಬೆಸ್ಟ್ ಸ್ಪಾಟ್ ಅಂತಲೇ ಹೇಳ್ತೀನಿ. ಅದಕ್ಕೆ ಕ್ರೌಡ್ ಬರ್ತಾರೆ. ಎಷ್ಟೋ ಜನ ವರ್ಕ್ ಮಾಡೋರು, ಬ್ಯಾಂಕಲ್ಲಿ ವರ್ಕ್ ಮಾಡೋರು, ಬೇರೆ ಬೇರೆ ಆಫೀಸಲ್ಲಿ ವರ್ಕ್ ಮಾಡೋರು ಎಲ್ಲರೂ ಕೂಡ ಒಂದು ಜಾಗಕ್ಕೆ ವಿಸಿಟ್ ಮಾಡ್ತಾ ಇದ್ದಾರೆ. ನಾವು ಕೂಡ ಈ ರೋಡಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ಕ್ರೌಡ್ ಇದ್ರು, ನೋಡಿದ್ವಿ, ಓ ಇಷ್ಟು ಜನ ಇದಾರಲ್ಲ ಏನಂತ ಕೇಳಿದಾಗ ಅರವತ್ತು ರೂಪಾಯಿಗೆ ಅನ್ಲಿಮಿಟೆಡ್ ಕೊಡ್ತಾ ಇದ್ದಾರೆ ಅಂದರು. ಅದಕ್ಕೆ ಬಂದ್ವಿ. ಮೂಲಂಗಿ ಸಾಂಬಾರು ಚೆನ್ನಾಗಿದೆ, ಸ್ವಲ್ಪ ತುಪ್ಪ ಜಾಸ್ತಿ ಹಾಕೊಂಡು ತಿಂದರೆ ಮಜಾ ಇರುತ್ತೆ.
ಮೊಸರು ಬೇಕಾ? ಜಾಸ್ತಿ ಆಯಿತು, ನಾನು ಲಾಸ್ಟಲ್ಲಿ ಮೊಸರು ಟ್ರೈ ಮಾಡ್ತೀನಿ. ಈ ಒಂದು ಜಾಗ ಬಂದು ಅಂಬೇಡ್ಕರ್ ಕಾಲೇಜ್, ಅಂಬೇಡ್ಕರ್ ಸರ್ಕಲಿಂದ ರೈಟು, ಕೊಟಕ್ ಮಹೀಂದ್ರ ಬ್ಯಾಂಕು, ಅದರಿಂದ ಸ್ವಲ್ಪ ಒಳಗಡೆ ಒಂದು ಟೆನ್ ಫಿಫ್ಟೀನ್ ಮೀಟ್ರ್ ಒಳಗಡೆ ಬಂದರೆ ಅನುಗ್ರಹ ಮೆಸ್ ಅಂತ ಇದೆ. ನೀವು ಮಧ್ಯಾಹ್ನ ಒಂದು ಒಂದೂವರೆ ಒಂದು ಗಂಟೆ ಒಂದೂವರೆ ಟೈಮ್ ಬಂದರೆ ಸಿಕ್ಕಾಪಟ್ಟೆ ಕ್ರೌಡ್ ಇರ್ತಾರೆ. Brahmin style food, complete pure veg. Sabarimala ಹೋಗೋರು ಕೂಡ ಬಂದು ಗಾಡಿ ನಿಲ್ಲಿಸ್ಬಿಟ್ಟು ಇಲ್ಲಿ ಫುಡ್ನ ಟ್ರೈ ಮಾಡ್ತಾಯಿದ್ದಾರೆ. ಆಫೀಸ್ಗೆ ಹೋಗೋರು, ಕಾಲೇಜ್ ಹುಡುಗರು ಎಲ್ಲರೂ ಕೂಡ ಬಂದು ಟ್ರೈ ಮಾಡೋಂಥ ಒಂದು ಜಾಗ ಅಂತಲೇ ಹೇಳ್ತೀನಿ. ನೀವು ಮಲೆಮಹದೇಶ್ವರ ಬೆಟ್ಟಕ್ಕೆ ಹೋಗ್ತಾ ಇದ್ದರೆ ಅಥವಾ ಬೆಟ್ಟದಿಂದ ಮೈಸೂರು ಕಡೆ, ಬೆಂಗಳೂರು ಕಡೆ ಹೋಗ್ತಾ ಇದ್ದರೆ ಇಲ್ಲಿ ಒಂದು ಬಾರಿ ವಿಸಿಟ್ ಮಾಡಿ. ನಿಜವಾಗ್ಲೂ ಕೂಡ ವರ್ತ್ ಅಂತಲೇ ಹೇಳ್ತೀನಿ. ಫ್ಯಾಮಿಲಿ ಜೊತೆಗೆ ಹೋಗ್ತಾ ಇರೋರಿಗೆ ಒಂದು ಹೋಮ್ಲಿ ಸ್ಟೈಲ್ ಫುಡ್ ಫುಡ್ ತಿನ್ನೋಕ್ಕೆ ಇದೊಂದು ಬೆಸ್ಟ್ ಸ್ಪಾಟ್ ಅಂತಲೇ ಹೇಳ್ತೀನಿ. ಅದೇ ಹೇಳಿದ್ನಲ್ಲ, ಫೈನಲ್ ಆಗಿ ರಸಮ್ಮು ಮೊಸರು ಜೊತೆಗೆ ನಾನು ಟ್ರೈ ಮಾಡ್ತೀನಿ. ಸೊ ವಿಡಿಯೋ ಇಲ್ಲಿಗೆ ಮುಗಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ FOODIE KANNADIGA YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು ಇದೇ ಥರ ಅನ್ಲಿಮಿಟೆಡ್ ಕಾನ್ಸೆಪ್ಟ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.